ಒಬ್ಬರು ರಾಜ್ಯಪಾಲರು ಅದೇ ದಿವಸ ಶೋಕಾಸ್ ನೋಟಿಸ್ ಇಶ್ಯೂ ಮಾಡ್ತಾರೆ ಅಂತ ಹೇಳಿದ್ರೆ CM ಅವ್ರ ಮೇಲೆ, ಈ ರಾಜ್ಯಪಾಲರು ಏನು ಮಾಡ್ತಾರೆ ಅಂತ ಅಲ್ಲೇ ಗೊತ್ತಾಗೋದಿಲ್ವಾ? ಯಾರ ಮೇಲೆ ಕುಮಾರಸ್ವಾಮಿಯವರು, ಶಶಿಕಲಾ ಜೊಲ್ಲೆ ಅವರು, ನಿರಾಣಿಯವರು, ಜನಾರ್ದನ್ ರೆಡ್ಡಿ ಅವ್ರ ಮೇಲೆಲ್ಲ ಲೋಕಾಯುಕ್ತ ಅವರು ಪೊಲೀಸವರು ಎನ್ಕ್ವೈರಿ ಮಾಡಿ ತನಿಖೆ ಮಾಡಿ 2 ಕೇಸಲ್ಲಿ ಚಾರ್ಜ್ ಶೀಟ್ಗಳು ರೆಡಿ ಮಾಡಿಕೊಂಡು ಸ್ಯಾಂಕ್ಷನ್ಗೆ ಅವರು ಪರ್ಮಿಷನ್ ಕೇಳಿದಾಗ ಅದಕ್ಕೆ ಯಾವುದನ್ನು ಕೂಡ ಕೊಡ್ದೇ ಸುಮ್ಮನೆ ಅದು ಕೊಳೆತು ಬಿದ್ದಿದೆ ಅವೆಲ್ಲ, ಆಯಿತಾ? ಅದಕ್ಕೆ ಅದು ಒಂದು ಸಂಸ್ಥೆ ಮಾಡಿರೋದು ತನಿಖೆ. ಇದು ಯಾರೋ ಬೀದಿಲಿ ಬರೋರು ಯಾರೋ ಹೋಗ್ಬಿಟ್ಟು ಒಂದು ಕಂಪ್ಲೇಂಟ್ ಕೊಟ್ಟಿದ ತಕ್ಷಣ ನೀವು ಶೋಕಾಸ್ ನೋಟಿಸ್ ಕೊಡ್ತಾರೆ ಅಂತ ಹೇಳಿದ್ರೆ, ಈಗ ಒಂದು ಚುನಾಯಿತ ಸರ್ಕಾರವನ್ನು ಅಸ್ಥಿರಗೊಳಿಸುವಂಥದ್ದು ಅದೇನು ಸಾಮಾನ್ಯ ವಿಷಯನ? ಒಬ್ಬ ಮುಖ್ಯಮಂತ್ರಿನ ಈ ರೀತಿಯಾಗಿ ನೀವು ಒಂದು ಕೇವಲವಾಗಿ ಅವ್ರ ಮೇಲೆ ನೀವು ರಾಜಕೀಯ ದುರುದ್ದೇಶದಿಂದ ನೀವು ಅವ್ರ ಮೇಲೆ ಅವ್ರಿಗೆ ಗೌರವಿಸುವಂಥ ಅವಮಾನಿಸುವಂಥ ಕೆಲಸ ಮಾಡಿದಾಗ ಅದೇನು ಸಾಮಾನ್ಯ ವಿಚಾರನ? ಯಾಕಂದ್ರೆ ಈ ರಾಜ್ಯದ ಜನ ತಾನೇ ಆಶೀರ್ವಾದ ಮಾಡಿರೋದು. 136 ಜನ ಶಾಸಕರಿಗೆ ಗೆಲ್ಸೋರು ಯಾರು? ಈ ರಾಜ್ಯದ ಜನತೆ ತಾನೇ. ಅದನ್ನು ಭಾಳ ನೀವು ಒಂದು ಷಡ್ಯಂತ್ರಕ್ಕೆ ನೀವು ಶಾಮೀಲಾಗ್ಬಿಟ್ಟು ಗವರ್ನರು ಈ ಥರ ಮಾಡಿದ್ರೆ ಸುಮ್ಮನೆ ಕೂತ್ಕೋಬೇಕಾ ನಾವು? ನಾವು ಇದುವರೆಗೂ ಗವರ್ನರ್ಗೆ ಯಾವತ್ತೂ ಕೂಡ ನಾವು ಅವ್ರಿಗೆ ಟೀಕೆ ಮಾಡಿರಲಿಲ್ಲ. ಆದರೆ ಈ ಥರ ಒಂದು ಅವ್ರ ಪಾಪ ಅದಕ್ಕೆ ಅವರನ್ನು ಈ ರೀತಿಯಾದಂಥ ಒಂದು ಕೇಂದ್ರದ BJPಯವರು ಒತ್ತಡ ಹಾಕಿ ಮಾಡಿಸಿದ್ದಾರೆ, ಅದು ಬೇರೆ ಪ್ರಶ್ನೆ. ನಾನೇನು ರಾಜ್ಯಪಾಲರ ವೈಯಕ್ತಿಕವಾಗಿ ನಾನು ಟೀಕೆ ಮಾಡೋಕ್ಕೆ ಹೋಗಲ್ಲ. ಆದರೆ ಅವರು ಆ ಸ್ಥಾನಕ್ಕೆ ಇವತ್ತಿನ ದಿವಸ ಆ ಸ್ಥಾನದ ಕೂತ್ಕೊಂಡು ಈ ರೀತಿಯಾದಂಥ ಕೆಲಸ ಮಾಡಬಾರ್ದಾಗಿತ್ತು. ಇದು ಇವತ್ತು ನಮಗೆ ಅವ್ರ ಮೇಲೆ ವಿಶ್ವಾಸ ನಾವು ಕಳ್ಕೊಂಡಿದ್ದೀವಿ, ಅವ್ರ ಮೇಲೆ ನಮಗೆ ನಂಬಿಕೆ ಇಲ್ಲ ಈಗ. ಮತ್ತು ಈ ರೀತಿಯಾದಂಥ ಅವರು ಮಾಡಿರೋದ್ರಿಂದ ನಾವು ಖಂಡಿತವಾಗಿಯೂ ಇದು ಒಂದು ಸಣ್ಣ ಸಂಗತಿ ಏನಲ್ಲ, ಇದು ಅಷ್ಟು ಸಿಂಪಲ್ ಆಗಿ ನೀವು ಹೇಳೋಕ್ಕಾಗಲ್ಲ. ಏನೋ ಕೊಟ್ಟರೆ ಬಿಡ್ರಿ, ಯಾಕೆ ಅದ್ರ ಬಗ್ಗೆ ನೀವು ಅಷ್ಟೊಂದು ತಲೆ ಕೆಡಿಸ್ಕೊಳ್ತಾ ಇದ್ದೀರಾ, ಆ ಥರ ಹೇಳುವಂಥ ಪರಿಸ್ಥಿತಿ ಅಲ್ಲ ಇದು.